ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಅರ್ಥ ಪ್ರಾಣಾಭಿಮಾನಕ್ಕೆ ಒಡೆಯರು ಸದ್ಭಕ್ತರಲ್ಲದೆ ಎನಗಾರು ಇಲ್ಲವಯ್ಯ. ಭೃತ್ಯಾಪರಾಧಃ ಸ್ವಾಮಿನೋ ದಂಡಃ. ಕೂಡಲ ಸಂಗಮ ದೇವ ನೀವೇ ಪ್ರಮಾಣು. ಈ ವಚನದ ಸಾರ ಹೀಗಿದೆ. ನನ್ನ ಅರ್ಥ ಪ್ರಾಣ ಅಭಿಮಾನಗಳ ನಿಜವಾದ ವಾರಸುದಾರರು ಸದ್ಭಕ್ತರು, ಅವರೇ ಒಡೆಯರು. ಅವರ ಹೊರತಾಗಿ ನನಗೆ ಯಾರೂ ಗತಿಯಿಲ್ಲ. ಸೇವಕನು ತಪ್ಪು ಮಾಡಿದರೂ ಒಡೆಯನಿಗೆ ದಂಡವಾಗುವುದು ಸಾಮಾನ್ಯ ಸಂಗತಿ. ಹಾಗಾಗಿ ನನ್ನ ಸರ್ವಸ್ವಕ್ಕೂ ಒಡೆಯರಾದ ಸದ್ಭಕ್ತರೇ ನನ್ನ ಒಳಿತು ಕೆಡುಕುಗಳಿಗೂ ಬಾಧ್ಯಸ್ಥರು. ಇದಕ್ಕೆ ನೀವೇ ಸಾಕ್ಷಿ ಎಂದು ಭಗವಂತನನ್ನು ಸಾಕ್ಷೀಕರಿಸುತ್ತಾ ಸದ್ಭಕ್ತರಿಗೆ ತಮ್ಮನ್ನು ಸಮರ್ಪಿಸಿಕೊಳ್ಳುವ ಭಾವ ಬಸವಣ್ಣನವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಪಾರ್ವತಿಯು ಲೋಕ ಕಲ್ಯಾಣದ ಉದ್ದೇಶದಿಂದ ಕೇಳಿದ ಪ್ರಶ್ನೆಯಿಂದ ಸಂತುಷ್ಟನಾದ ಶಿವನು, ಹೇ ಸಾಧ್ವಿ, ಸಾಧು ಸಾಧು, ನೀನು ಅತ್ಯಂತ ಸಮಂಜಸ ಪ್ರಶ್ನೆಯನ್ನೇ ಕೇಳಿದೆ. ಲೋಕದ ಉಪಕಾರಕ್ಕಾಗಿ ಕೇಳಿದ ಈ ಪ್ರಶ್ನೆಯಿಂದ ನಾನು ಸಂತುಷ್ಟನಾಗಿದ್ದೇನೆ. ಆದ್ದರಿಂದ ಇದರ ಉತ್ತರವನ್ನು ಹೇಳುತ್ತೇನೆ ಕೇಳು ಎಂದು ಹೇಳುತ್ತಾನೆ. ಪ್ರಶ್ನೆ ಕೇಳುವವರನ್ನು ಅಜ್ಞಾನಿಗಳೆಂಬ ಕೀಳು ಭಾವನೆಯಿಂದ ನೋಡಬಾರದು. ಏಕೆಂದರೆ ಗುರುವಿನಿಂದ ಉತ್ತಮವಾದ ವಿಚಾರಗಳು ಅವನ ಮಸ್ತಿಷ್ಕದಿಂದ ಹೊರಬರಬೇಕಾದರೆ ಶಿಷ್ಯನ ಯೋಗ್ಯವಾದ ಪ್ರಶ್ನೆಗಳೇ ಕಾರಣವಾಗಿರುತ್ತವೆ. ಉತ್ತಮ ಪ್ರಶ್ನೆಗಳು ಮೇಲ್ನೋಟಕ್ಕೆ ವೈಯಕ್ತಿಕ ಸಂದೇಹಗಳು ಎಂದೆನಿಸಬಹುದು. ಆದರೆ ವಸ್ತುತಃ ವಿಚಾರಿಸಿದರೆ ಸಾಧನೆ ಮಾರ್ಗದಲ್ಲಿ ಮುನ್ನಡೆಯುವ ಎಲ್ಲ ಸಾಧಕರಿಗೂ ಅವು ಮಾರ್ಗದರ್ಶಕಗಳಾಗಿ ಮನದ ಗೊಂದಲಗಳಿಗೂ ಸಮಾಧಾನವನ್ನು ಒದಗಿಸಿಕೊಡುವುದಕ್ಕೆ ಕಾರಣವಾಗುತ್ತವೆ. ಪ್ರಶ್ನೆಗಳಿಗೂ ಅವುಗಳದೇ ಆದ ವಿಶೇಷ ಮಹತ್ವವಿರುತ್ತದೆ. ಶರಣು ಶರಣಾರ್ಥಿಗಳು.